Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ.
19 ದಿನ ಆಗೈತಿ, ಯಾವುದೇ ಕಾರಣಕ್ಕೂ ಇದು ನನಗೆ ಸಮಸ್ಯೆ ಇದಾಗ್ತಾ ಇಲ್ಲ. ಇದು ಮೊದಲು ನನಗೆ ಸಮಸ್ಯೆ ಸೃಷ್ಟಿ
ಏನು ಹೇಳ್ತಾರೆ ಇಲ್ಲಿ ಪಂಚಾಯತಿ? ಏನು ಹೇಳ್ತಾರೆ?
ಪಂಚಾಯತ್ ಹೇಳ್ತಿರೋದೇನು, ಈಗ ಇದನ್ನ ಇನ್ನೊಂದು ದಿವಸ ಬಾ, ಇನ್ನೊಂದು ದಿವಸ ತೆಗಿಯೋಣ.
ಯಾರು ಹೇಳ್ತಾರೆ?
ಕಾಲಹರಣ ಮಾಡ್ತಾ ಇದ್ದಾರೆ.
ಯಾರು ಹೇಳ್ತಾರೆ?
ಇಲ್ಲ, ಅಭಿವೃದ್ಧಿ ಅಧಿಕಾರಿಗಳು ಅದಾರ, ಇವರು ಸೆಕ್ರೆಟ್ರಿಗಳು ಅದಾರ. ಹಾಂ, ಇವರು ಸೆಕ್ರೆಟರಿ ಆಗಿರ್ತಕ್ಕಂಥವ್ರು ಮೊದಲು ಬಿಲ್ ಕಲೆಕ್ಟರ್ ಆಗಿದ್ರು. ಬಿಲ್ ಕಲೆಕ್ಟರ್ ಪಾತ್ರನೇ ಇದ್ರಾಗ ಮುಂಚೂಣಿಯಾಗಿರೋದು. ಯಾವುದೇ ರೀತಿಯಾಗಿ ಇವರು ಸ್ಪಂದಿಸಿಲ್ಲ. ಇವರು ಚಪ್ಪಲಿ ಹರ್ದೋಗ್ಯಾವ ನಮ್ಮ ಇಲ್ಲಿ ತಿರುಗಿ ತಿರುಗಿ ಪಂಚಾಯತಿಗೆ. ಹಾಂ,
ಏನು ದಾಖಲೆಗಳನ್ನು ಹುಡುಕ್ತೀವಿ ಸರ್. ಇವತ್ತು ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಗೆ ಹುಡುಕಿ ಅವರಿಗೆ ಸಿಕ್ತು ಕೊಡ್ತೀವಿ, ಇಲ್ಲಾಂದರೆ ಎಲ್ಲಿ ಸಿಗುತ್ತೆ ಅನ್ನೋದು ಕೂಡ ಹಿಂಬರ ಕೊಡ್ತೀವಿ ಸರ್ ನಾವು ಅವರಿಗೆ.
ಆಲ್ರೆಡಿ ಹಿಂಬರಹ ಕೊಡೋದಕ್ಕಂತ ವಿಳಂಬ ಆಗಿದೆ ನಿಮ್ಮದು ಈಗ. ಯಾಕಂದರೆ
ಕೊಟ್ಟಿರೋದು ಅವರು, ಇವತ್ತೇ ಕೊಟ್ಟಿರೋದು ಅರ್ಜಿ.
ನಾನು ಇಲ್ಲಿ ವಿಸಿಟ್ ಮಾಡಿದಾಗ ಭಾಳಷ್ಟು ಬ್ಯುಸಿ. ಇದೇನೋ ಸರ್ಕಾರಿ ಆಸ್ಪತ್ರೆ ಅನ್ನೋ ಟೈಪಲ್ಲಿ ಬೈಲತ್ಗೆರೆ ಗ್ರಾಮ ಪಂಚಾಯತಿ ನನ್ನ ಕಣ್ಣಿಗೆ ಕಾಣಿತು.
ಈ ನಮ್ಮ ಗ್ರಾಮದಾಗಲಿ ನಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥದ್ದು ಎಲ್ಲ ಕೆಲಸಗಳು ಹನುಮಂತಪ್ಪ ಸರ್ ನಮ್ಗೆ ಹೇಳಿದ್ದಾರೆ.
ಎಲ್ಲೋ ಊರಲ್ಲಿ ಇರ್ತೀವಿ, ಹೋಗಿ ಬಂದು ಇವಾಗ ಬಂದು ಚೆಕ್ ಮಾಡಿದ್ರೆ ಅವ್ರು ಇನ್ನೊಬ್ರ ಹೆಸರು ಇದೆ. ಅದು ಯಾವ ರೀತಿಯಾಗಿ ಮಾಡಿರ್ತಾರೆ ಇವರು? ಖಾತೆ ಬದಲಾವಣೆ ಯಾವ ರೀತಿಯಾಗಿ ಮಾಡ್ತಾರೆ ಅವರು? ಹಿಂದೆ ಆಗಿರೋದು ಇವಾಗ ಆಗಿರೋದಲ್ಲ, ಹಿಂದೆ ಆಗಿರೋದು ಅದನ್ನು ಕೇಳ್ತಾ ಇರೋದು ನಾವು.
ಸಾಮಾನ್ಯ ಸಭೆ ಒಂದು ತಿಂಗಳಿಗೆ ಒಂದು ಸರಿ ಸ್ವಲ್ಪ ನಡೀತಾ ಇಲ್ಲ. 3 ತಿಂಗಳಿಗೆ 4 ತಿಂಗಳಿಗೆ ಸಾಮಾನ್ಯ ಸಭೆ ಬೇಕಂತೇಳಿ ನಾವು ಅವರಿಗೆ ಪದೇ ಪದೇ ಕೇಳ್ಕೊಳ್ಬೇಕು. ಆ ಸಾಮಾನ್ಯ ಸಭೆಯನ್ನು ತಿಂಗಳ ನಡೀತಿಲ್ಲ. ಕೆಲವೊಂದು ವಿಚಾರಗಳು ನಮ್ಮ ಸಭೆಯಲ್ಲೇ ತೀರ್ಮಾನ ಮಾಡಿ ತಗೊಳ್ಬೇಕಾಗುತ್ತೆ. ಆ ಸಭೆಯಲ್ಲಿ ತೀರ್ಮಾನ ಮಾಡ್ದೇ ಅವರೇ ಎಲ್ಲ ತೀರ್ಮಾನ ತಗೊಂಡು ಆಮೇಲೆ ನಮ್ಗೆ ಈ ರೀತಿ ಮಾಡಿದ್ವಿ ಅಂತ ಹೇಳ್ಬಿಡ್ತಾರೆ. ಅದೊಂದು ತಪ್ಪಿದೆ. ಆಮೇಲೆ ನಾವು ಬಂದಮೇಲೆ ನರೇಗಾದಲ್ಲಿ 100 ಜನ ಕೆಲಸ ಕೊಡಲೇಬೇಕಂತ ಹಿಂದೆಲ್ಲ ಸ್ವಲ್ಪ ಕೆಲಸ ಕಡಿಮೆ ಇರ್ತಿತ್ತು. ಬಂದಮೇಲೆ ನಮ್ಮ ಗ್ರಾಮದಲ್ಲಿ ಆದಷ್ಟು 100ಕ್ಕೆ 100 ದಿನ ಕೆಲಸ ಕೊಡಬೇಕನ್ನೋದು ಹೋದ ವರ್ಷನೂ ಕೊಟ್ಟಿದ್ದಾರೆ, ಈ ವರ್ಷನೂ ಕೊಡ್ತಾ ಇದ್ದಾರೆ. ಆದರೆ ಅದಕ್ಕೆ ಮಾತ್ರ ಸ್ವಲ್ಪ PDO ಅವರು ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಜನಗಳಿಗೆ ಕೆಲಸ ಕೊಡಬೇಕಂದಾಗ ಅದು ಸ್ಪಂದನೆ ಮಾಡ್ತಾರೆ. ಕೆಲವು 911ನಲ್ಲಿ ಸ್ವಲ್ಪ ಆದಷ್ಟು ಭಾಳಷ್ಟು ತೊಂದರೆ ಇದೆ, ಲೇಟ್ ಆಗ್ತಾಯಿದೆ. ಇವತ್ತೇನು ಹೇಳಿದಾರಲ್ಲ ಆ ಒಂದು ಮಾತನ್ನು ಇನ್ನು ಮುಂದೆನಾದರೂ ನಡ್ಕೊಂಡು ಹೋಗಲಿ. ಹಿಂದೆ ಏನಿದೆ ನಾನು ಹೇಳಲ್ಲ, ಹಿಂದೆ ಏನೇ ಆಗಿರಲಿ ಇವತ್ತು ಕೊಟ್ಟಂಥ ಮಾತನ್ನು ಮುಂದೆ ನಡೆಸ್ಕೊಂಡು ಹೋಗಲಿ. ಆವಾಗ ನಾನು ಅವರಿಗೆ ಸೆಲ್ಯೂಟ್ ಹೊಡಿತೀನಿ, ಸೆಲ್ಯೂಟ್ ಹೊಡಿತೀನಿ, ಸೆಲ್ಯೂಟ್ ಹೊಡಿತೀನಿ.
ಇರ್ತಕ್ಕಂಥ ಸಿಬ್ಬಂದಿಗಳು ಒಬ್ಬರು 4 ವರ್ಷ, ಒಬ್ಬರು 18 ವರ್ಷ, ಬಹುಶಃ ಭಾಳಷ್ಟು ನಿರಂತರ ಸೇವೆಯಲ್ಲಿರ್ತಕ್ಕಂಥವ್ರು. ಆದರೂ ಕೂಡ ಯಾಕೆ ಇಲ್ಲಿ ಗೊಂದಲ ಆಗ್ತಾ ಇದೆ? ನಾಗರಿಕರು ಯಾಕೆ ಈ ಥರ ದೂರ್ತಾ ಇದ್ದಾರೆ? ಅಂದರೆ ಹಿಂದ್ಗಡೆ ಇರ್ತಕ್ಕಂಥವ್ರು ಏನಾದರೂ ಒಂದಿಷ್ಟು ಕೆಲಸಗಳು ಆಗ್ಲಿಲ್ವಾ, ಅಥವಾ ಈಗಿನ ಹನುಮಂತಪ್ಪರು ಬಂದಾಗ ಬೇಜವಾಬ್ದಾರಿ ಆಗ್ಬಿಡ್ತಾ?
ಅವ್ರು ಬಂದ ತಕ್ಷಣನೇ ಇವತ್ತೇ ಆಗ್ಬೇಕಂತಾರೆ ಸರ್. ಅದು ಸ್ವಲ್ಪ ಇದಾಗೈತೆ ಸರ್. ಕೊಡಿರಿ, ಅರ್ಜಿ ಕೊಡಿರಿ, ಅರ್ಜಿ ಕೊಟ್ಟ ಮೇಲೆ ಮಾಡ್ತೇವೆ ಅಂತ ಹೇಳ್ತೀವಿ ಸರ್.
ಅಂದರೆ ಇವತ್ತೇ ಕೆಲಸ ಆಗಬೇಕು,
ಇವತ್ತೇ ಕೆಲಸ ಆಗ್ಬೇಕು.
ಏನು ಹೇಳೋದು ಸರ್, ಅದೇ ಸ್ವಲ್ಪ ಕೆಲಸ ಆಗ್ತಾ ಇಲ್ಲ ಅಂತ ನಾ ಆಗ್ತಾ ಸ್ವಲ್ಪ ವಿಳಂಬ ಆಗ್ತಾಯಿದೆ ಸರ್. ಯಾಕಂದರೆ ಒಂದೇ ದಿನ ಮಾಡಂತ ಅಂತಿದ್ದಾರೆ ಜನ, ಒಂದಿನ ಕೆಲಸ ಹೆಂಗೆ ಆಗಲ್ಲ ಸರ್.
ಆಗಲ್ಲೇನು?
ಆಗುತ್ತಲ್ಲ ಸರ್, ಸ್ವಲ್ಪ ಬೇರೆ ಬೇರೆ ಕೆಲಸ ಇರ್ತಲ್ಲ, ಬಿಸಿ ಇರ್ತಾವಲ್ಲ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಓಕೆ, ಏನು ಹನುಮಂತಪ್ಪ ಅವರು ಯಾವ ಥರ ನಿಮಗೆ ಸ್ಕೋಪ್ ಕೊಡ್ತಾರೆ ಇಲ್ಲಿ?
ಅವ್ರು ಬಂದಲೇ ನನಗೆ ಪರವಾಗಿಲ್ಲ ಸರ್, ಸಾಥ್ ಕೊಡ್ತಿದ್ದಾರೆ.
ಹಾಂ
ಇಲ್ಲಿ ಏನು ಸಮಸ್ಯೆ ಇದ್ರೆ ಹೇಳ್ಕೇಳ್ರಿ, ಮಾಡೋಣ.
ಹಾಂ ಹಾಂ ಹಾಂ
ಸೊ ಮೆಂಬರ್ ಕೂಡ ಸಾಥ್ ಕೊಡ್ತಾರೆ ನಮ್ಮೂರಲ್ಲಿ.
ಒಂದು 2 ದಿನ ಬೇಡ, ಒಂದು ದಿನ ಲೇಟ್ ಆಗ್ಬೋದು. ಆ ಥರ ಅವರಿಗೆ ಪುರ್ಸೊತ್ತಿಲ್ಲ ಸರ್.
ಹ್ಞೂ
ನಮ್ಮ ಸಾರಿಗೆ ಫೋನ್ ಮಾಡೋದು, MLA phone ಮಾಡೋದು, PA phone ಮಾಡೋದು, ಸಾರ್ದು ಏನು ಬ್ಯಾಂಕ್ ಕಂಪ್ನಿನ ಅಂತ ಸಾರ್ ನೋಡೋದು.
ಹ್ಞೂ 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 ಹಾಂ
ಬಸ್ ಸಾರ್ ಕೊಡಿ ಬರೋ ಸಾರ್ ಹಿಂಗೆ ಆಗ್ಬಿಡೋದು. ಅವರೇ ರೊಕ್ಕ ಕೊಡ್ತಾರೆ ಮಾಡ್ಸೋಕೆ.
ಸಾರ ರೊಕ್ಕ ಕೊಡ್ತಾರ?
ಸಾರು ಕೊಡ್ತಾರೆ.
ಹಾಂ ಹಾಂ ಅವರೇ ಸ್ವಂತ ರೊಕ್ಕ ಕೊಟ್ಟು ಮಾಡಿಸ್ತಾರ?
ಹಾಂ, ಸ್ವಂತ ರೊಕ್ಕ ಕೊಡ್ತಾರೆ
ಹಾಂ, ನಿಮ್ಗೇನು ಸಹಾಯ ಮಾಡ್ತಾರಾ ಸರ?
ಸರ. ನಮ್ಗೆ ಏನು ಸರ್ ಒಳ್ಳೆ.
ಹಾಂ ಹಾಂ.
ಇನ್ನೂ ಸ್ವಲ್ಪ ಕೆಲಸಗಳು ಜಗ್ಗಿ ಅದಾವೆ ಸರ್, ಮಾಡ್ತೀವಿ ಸರ್. ಈ ತಿಂಗಳ ಈ ವಾರದೆಲ್ಲ ರೆಡಿ ಮಾಡಿ ಎಲ್ಲ ನೋಡ್ತೀವಿ. ಯಾವ ಸಮಸ್ಯೆ ಯಾವ ಸ್ಕೂಲ್ ಐತೆ ಇವತ್ತು ಬರೋದು ಸರ್. ಸ್ಕೋಟಿಂದ ಚೆಕ್ ಕೊಡ್ರಿ ಅಂತ ಬರೋದು ಬಲ್ಲಿದ್ರ ಸರ್. 2-3 ದಿವಸ ಕೊಡ್ತೀವಿ. ಬಿಲ್ ಕಲೆಕ್ಟರ್ ಇಲ್ಲ ಸರ್, ಕಲೆಕ್ಷನ್ ಆದಮೇಲೆ ಕೊಡ್ತೀವಿ ಸರ್ ಅಂತೇಳಿ.
ಪ್ರತಿಯೊಂದರೂ ಕೂಡ ಒಂದಿಷ್ಟು ಜಾಗೃತಿ ಕಾರ್ಯಕ್ರಮ ಆಗಲೇಬೇಕಂತ ಹೇಳ್ತಾರೆ. ಆಮೇಲೆ ಪ್ರತಿಯೊಂದು ಶಾಲೆ ವಿಸಿಟ್ ಮಾಡ್ರಿ ಅಂತ ಹೇಳ್ತಾರೆ.
ಕರವಸಲಿ ದಿನಾಚರಣೆ ಮಾಡ್ತಾಯಿದ್ದೀವಿ ಸರ್ ನಾವು, ಆಗ್ತಿದೆ.
ಹ್ಞೂ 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 ಹ್ಞೂ
ವಾಟ್ಸಪ್ ಆಗ್ತದೆ, ಏನಾದ್ರು ಗ್ರೂಪಿಗೆ ಆಗ್ತದ್ವಿ, ಆಗ್ತದೆ ಸರ್, ಎಲ್ಲ ಮಾಡ್ತಾಯಿದ್ದೀವಿ ಸರ್. ಸ್ವಲ್ಪ ಇಲ್ಲಿ ಇಳುವರಿ ಕಡಿಮೆ ಇರೋದ್ರಿಂದ ಡೇ ಏರಿಯಾ ಸರ್, ಕಲೆಕ್ಷನ್ ಆಗ್ತಿಲ್ಲ ಸರ್.
ಹ್ಞೂ ಹ್ಞೂ
ಈಗ ಒಂದು ದಿವಸ ಹೋದ್ರೆ ಒಂದು 500 ರೂಪಾಯಿ ಕೂಡ ಆಗಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ಸರ್ತಿ 1000 2000 ಅಷ್ಟೇ ಸರ್ ಆಗೋದು.
ಹ್ಞೂ
ಯಾವ ಒಂದು ಸರ್ತಿ ಲೈನಲ್ಲಿ ಮಾಡಿಸ್ಕೊ ಬಂದಿರ್ತಾರಲ್ಲ ಸರ್, ಆ ದುಡ್ಡು ಕಟ್ಟಿದ್ರೆ ಮಾಡ್ತೀವಿ ಅಂತೀವಿ ಸರ್, ಅವಾಗ ಕಟ್ತಾರೆ ಸರ್ ಅವ್ರು.
ಹ್ಞೂ ಹ್ಞೂ
ಆಟದಲ್ಲಿ ಕಟ್ಟೋದಿಲ್ಲ. ಡ್ರೈ ಏರಿಯಪ್ಪ ಎಲ್ಲಿ ಕಟ್ಟೋಣಪ್ಪ, ಮಳೆ ಬಂದು ನಾಶ ಆಗೈತಿ ಇವಾಗ, ಹೋದ ವರ್ಷ ಚೆನ್ನಾಗಿತ್ತು ಅಂತ ಹೇಳ್ತಾರೆ.
ಪೈಪ್ ಲೈನ್ ಮಾಡಿಸಿವಿ, ಕುಡಿಯೋ ನೀರಿನ ಮಾಡಿಸಿವಿ, ಒಳ ಚರಂಡಿ ಮಾಡಿಸಿವಿ.
ಹ್ಞೂ ಹ್ಞೂ ಇನ್ನೇನು ಪೆಂಡಿಂಗ್ ಇದೆ ಯಜಮಾನ್ರೆ ಅಲ್ಲಿ?
ಇನ್ನು ಇದೆ ಸರ್, ಮತ್ತೆ ಇನ್ನು ಮುಂದೆ ಇದ್ದುವಲ್ಲ ಮಾಡ್ಕೊಂತ ಹೋಗ್ಬೇಕು ಮುಂದೆ ನಾವು ದುಡ್ಡು ಬಂದಾಗೆಲ್ಲ.
ಹಾಂ, ದುಡ್ಡು ಬಂದಾಗೆಲ್ಲ. ಹನುಮಂತಪ್ಪ ಅವರು ಬಹುಶಃ ಇಲ್ಲಿ ರಿಸ್ಕ್ ಇದೆ, ಆದರೂ ಕೂಡ ಪ್ರಾಮಾಣಿಕ ವ್ಯಕ್ತಿ, ಬಹುಶಃ ಎಲ್ಲರ ಕಡೆ ಸ್ಪಂದನೆ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ಹೇಳಿ ಬಂತು. ಹೀಗಾಗಿ ಹನುಮಂತಪ್ಪ ಅವರು ಏನು ಹೇಳ್ತಾರೆ ಇದರ ಅಭಿಪ್ರಾಯ?
ಮೊದಲ ಬಾರಿಗೆ ನಾನು 2010ರಲ್ಲಿ ಗ್ರೇಡ್ 2 ಸೆಕ್ರೆಟರಿ ಆಗಿ ಅಪಾಯಿಂಟ್ಮೆಂಟ್ ಆಗಿದ್ದು KPSC exam ಮೂಲಕ. KPSC exam ಮೂಲಕ ನಾನು MA graduate.
MA ಕರೆಸ್ಪಾಂಡೆನ್ಸ್ ಆಗಿ ಮುಗಿಸಿದ್ದೀನಿ. MA Kannada ನಂದು. ಸೊ ನಾನು ಫಸ್ಟ್ ಅಪಾಯಿಂಟ್ಮೆಂಟ್ ಬಂದು ಬಳ್ಳಾರಿ ಡಿಸ್ಟಿಕ್ನಲ್ಲಿ ನಂಬರ್ 10 ಮುದ್ದಾಪುರದಲ್ಲಿ, ನಂಬರ್ 10 ಮುದ್ದಾಪುರದಲ್ಲಿ ಗ್ರೇಡ್ 2 ಸೆಕ್ರೆಟರಿ ಆಗಿ 8 ವರ್ಷ ಕೆಲಸ ಮಾಡಿದೆ ನಾನು ಅಲ್ಲಿ ಗ್ರೇಡ್ 2 ಸೆಕ್ರೆಟರಿ ಆಗಿ. ಅದಾದ ನಂತರ ಮಧ್ಯದಲ್ಲಿ ಮಧ್ಯದಲ್ಲಿ PDOಗಳು ಕಡಿಮೆ ಇದ್ದಾಗ 6-6 ತಿಂಗಳ ನಾನು PDO ಆಗಿ ಚಾರ್ಜ್ ತೊಗೊಂಡು ಕೆಲಸ ಮಾಡಿದ್ದುಂಟು. ಸೊ ಅದಾದ ನಂತರ ಅಲ್ಲಿ ಸಣಾಪುರ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಒಂದು ವರ್ಷ PDO ಆಗಿ ಕೆಲಸ ಮಾಡಿದ್ದೀನಿ ನಮ್ಮ ಕಂಪ್ಲಿ ತಾಲೂಕಲ್ಲಿ. ಅದಾದ ನಂತರ ದೇವಲಾಪುರ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಒಂದು 3 ತಿಂಗಳು ಮಾಡಿದ್ದೀನಿ. ಅದಾದ ನಂತರ ದರೋಜೆಯಲ್ಲಿ 2 ವರ್ಷ ಗ್ರೇಡ್ 1 ಸೆಕ್ರೆಟರಿ ಆಗಿ ಇದ್ದಾಗ ಪ್ರಭಾರಿ ಕೆಲಸ PDO ಆಗಿ 2 ವರ್ಷ ಮಾಡಿದ್ದೀನಿ. ಅದಾದ ನಂತರ ಉಜ್ಜಿನಿಯಲ್ಲಿ 9 ತಿಂಗಳ ಗ್ರೇಡ್ 1 ಸೆಕ್ರೆಟರಿಯಾಗಿ ಕೆಲಸ ಮಾಡಿದೆ. ನಂತರ ಇವಾಗ 2022 ನವಂಬರ್ ಇದರಲ್ಲಿ ಪ್ರಮೋಷನ್ ಆಯಿತು PDO ಅಂತ. ಪ್ರಮೋಷನ್ ಅಂತ PDO ಆದಮೇಲೆ ಬೈಲುದಿಗರಿಗೆ ನಾನು ರೆಗ್ಯುಲರ್ ಪೋಸ್ಟಿಂಗ್ ಕೊಟ್ಟಿದ್ದು ಸರ್. ಸೊ ಎಲ್ಲೂ ಎಲ್ಲೂ ಕೆಲಸ ಮಾಡಿದ್ದೀವಿ ಆ್ಯಸ್ ಎ ಗ್ರೇಡ್ 2 ಸೆಕ್ರೆಟರಿ ಆಗಿಲ್ಲಿಂದ ಹಿಡಿದು ಇಲ್ಲಿವರೆಗೂ ನಾವು ಅದನ್ನು ಚೆನ್ನಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾನೆ ಬಂದಿದ್ದೀವಿ. ಯಾಕಂದರೆ ನಾವು ಕೂಡ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದಾಗ ಸರ್ಕಾರಿ ಕಚೇರಿ ಮುಂದೆ ನಿಂತದ್ದುಂಟು. ನಾನು ಒಂದು ಜಾತಿ ಮತ್ತು ಆದಾಯ ಸರ್ಟಿಫಿಕೇಟ್ ತೆಗೆಸೋದಕ್ಕೆ ನಾನು PUCಯಲ್ಲಿರುವಾಗ ಅದಕ್ಕಾಗಿ ಸಾಯಂಕಾಲ 7 ಗಂಟೆವರೆಗೂ ನಿಂತದ್ದುಂಟು ನಾನು. ಸೊ ಆ ಕಾರಣದಿಂದ ನನ್ನ ಒಂದು ವೃತ್ತಿ ಜೀವನದಲ್ಲಿ ನಾನು ಅಳವಡಿಸ್ಕೊಂಡಿರೋದೇನೆಂದರೆ, ಯಾರೇ ನನ್ನ ಜನ ಬಂದರೆ ಮೊದಲನೇ ಸ್ಪಂದನೆ ಏನಂದರೆ ಯಾಕಪ್ಪ ಬಂದಿದ್ದೀರಿ ಬರ್ರಿ ಅಂತ ಕರೆಯೋದು. ಅದು ನನ್ನ ಮೊದಲನೇ ಕೆಲಸ ಸರ್. ಎಲ್ಲೋದ್ರೂ ನಾವು ಅದೇ ರೂಢಿ ಮಾಡ್ಕೊಂಡು ಬಂದಿದ್ದೀವಿ. ಸೊ ನಮಗೆ ಹಿರಿಯರು ಕೂಡ ಅದೇ ರೀತಿ ಮಾರ್ಗದರ್ಶನ ಮಾಡಿದರು ಸರ್ಕಾರ. ಆಮೇಲೆ ಮೊದಲಿಂದನೂ ನಾನು ನನ್ನ ಬಗ್ಗೆ ನಾನು ಹೇಳ್ಕೊಳೋದು ಬೇಡ ಸರ್, ನಾನು ಒಳ್ಳೆ ಸ್ಕೋರ್, ಟಾಪ್ ಸ್ಕೋರರು, ತುಂಬ ಕಷ್ಟದಲ್ಲಿ ಓದಿದಂಥ ವಿದ್ಯಾರ್ಥಿ ನಾನು. ಸೊ ಹಂಗಾಗಿ ನನಗೆ ಯಾರೇ ಬಂದ್ರೂ ಸ್ವಲ್ಪ ರಿಸ್ಕ್ ಇದ್ರೂ ಚಿಂತೆ ಇಲ್ಲ, ಕೆಲಸ ಮಾಡಿಕೊಡ್ಬೇಕು ನಾನು. ಸೊ ಆ ಕಾರಣದಿಂದನೇ ನಾವು ಎಲ್ಲೋದ್ರೂ ಜನರಿಗೆ ಕೆಲಸಕ್ಕೆ ಮಾಡಿಕೊಟ್ಟಿದ್ದೀವಿ. ಬಟ್ ಏನಂದರೆ ಸರ್, ಅಲ್ಲಿ ಜನರು ಇವಾಗ ಆರೋಪ ಬರ್ತಿರೋದು ಏನಪ್ಪ ಅಂದರೆ, ಹಿಂದೆ ಏನು ಮಾಡಿಕೊಟ್ಟಿದ್ದಾರೆ, ನನಗಿಂತ ಹಿಂದೆ ಏನು ಕೆಲವರು ಮಿಸ್ಟೇಕ್ಸ್ ಮಾಡಿ ಹೋಗಿದಾರಲ್ಲ, ಆ ಮಿಸ್ಟೇಕ್ಸನ್ನು ಸರಿಪಡಿಸೋಕ್ಕಾಗಲಾರ್ದಷ್ಟು ಗೊಂದಲ ಮಾಡಿ ಹೋಗಿದ್ದಾರೆ. ಸೊ ಅವುಗಳನ್ನು ಪರಿಹಾರ ಮಾಡೋಕ್ಕೆ ನನ್ನಿಂದ ಆಗ್ತಾಯಿಲ್ಲ ಅಂಥವರೇ ತಮಗೆ ಆರೋಪ ಮಾಡಿರೋದು ಈ ಥರ ಸಾರ. ಆದರೆ ನನಗೆ ತಿಳಿದ ಮಟ್ಟಿಗೆ ಇವತ್ತು ನನ್ನ ಈಗ ಇಲ್ಲೇ ನಮ್ಮ ಒಂದು ಅಗಸಿ ಕಟ್ಟೆ ಇದೆ, ಅಲ್ಲಿ ಕೂತವ್ರ ಹತ್ರ ತಾವು ಕೇಳಿದರೆ ಆಲ್ಮೋಸ್ಟ್ ಒಳ್ಳೆ ಪಾಸಿಟಿವ್ ನನ್ನ ಹತ್ರ ರಿಸಲ್ಟ್ ಬರೋದು ಸರ್. ನನಗೆ ಗೊತ್ತಿರೋಷ್ಟು ಮಟ್ಟಿಗೆ ನಾನು ನನ್ನ ಬಗ್ಗೆ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ನಾನು ಬಂದಾಗಲಿಂದ, ತಾವು ಬಂದಾಗಲಿಂದ ಒಳ್ಳೆ ಕೆಲಸಗಳಾಗಿದೆ ಸರ್, ಎಲ್ಲ ರೀತಿ ಸ್ಪಂದನೆ ಮಾಡ್ತಾಯಿದ್ದೀರಿ ಅಂತೇಳಿ ನನಗೆ ಪಬ್ಲಿಕ್ ಒಪಿನಿಯನ್ ಕೂಡ ನನಗೆ ಬಂದಿದೆ ಸರ್. ಸೊ ನನಗೆ ಆ ವಿಷಯದಲ್ಲಿ ಏನಂತೀರಿ ಸರ್, ಹೆಮ್ಮೆ ಇದೆ ಸರ್ ಆ ವಿಷಯಕ್ಕೆ ಸಂಬಂಧಪಟ್ಟ.
ಹೇಳ್ತಾರೆ ಹನುಮಂತಪ್ಪ ಅವರಿಗೆ ಯಾರೇ ಕಣ್ಣಿಗೆ ಕಂಡ್ರು ಅಪ್ಪ ಅಣ್ಣ ದೊಡ್ಡಮ್ಮ ಅಂತಲೇ ಮಾತಾಡಿಸ್ತಾರೆ. ಯಾರೇ ಬಂದರೂ ಕೂಡ ಕೂರ್ಸ್ರಿ, ನಿಂತ್ಕೊಳ್ರಿ, ಏನೋ ಒಂದಿಷ್ಟು ವಿಷಯ ಕೇಳ್ತಾರೆ. ಅದರಲ್ಲಿ ಕೂಡ ಇವತ್ತು 5 ರೂಪಾಯಿ ಜೋಬಲ್ಲಿ ಇಟ್ಕೊಂಡು ಹೊರಗಡೆ ಹೋದರೆ ಬರ್ತಕ್ಕಂಥದ್ದು ಖಾಲಿ, ಅದು ಕೂಡ ಇರಲ್ಲ. ಯಾರೋ ಒಂದಿಷ್ಟು ಬಂದರೆ ಸಹಾಯ ಮಾಡ್ತಕ್ಕಂಥ ವ್ಯಕ್ತಿ. ಹಾಗಾದರೆ ಈ ಒಂದು ಸಂಪ್ರದಾಯ, ಈ ಒಂದು ನೆನಪಿನ ಒಂದು ಭಾವನೆ, ಏನೋ ಕಷ್ಟಪಟ್ಟಿರ್ತಕ್ಕಂಥ ದಿನಗಳು, ಇದು ಅವಶ್ಯಕತೆ ಇತ್ತ ಇದು ನೆನಪು ಮಾಡ್ಕೊಳ್ಳೋದು, ಅಥವಾ ಈ ಸಂಪ್ರದಾಯ ಯಾಕೆ ಬಂತು ಅಂತ?
ಸರ್, ನನಗೆ ತುಂಬ ಇಷ್ಟ. ನಾನು ಎಲ್ಲರ ಜೊತೆಗೆ ಹಂಚ್ಕೊಂಡು ತಿನ್ನೋದಾಗಲಿ, ಎಲ್ಲರ ಜೊತೆ ಖುಷಿಯಾಗಿರೋದಾಗಲಿ. ಎದಕ್ಕಂದರೆ ಸರ್, ನಾವು ಸ್ಟೂಡೆಂಟ್ ಲೈಫಲ್ಲಿ ಇದ್ದಾಗಲೇ ಬಡತನದಲ್ಲೇ ಎಲ್ಲರೂ ಫ್ರೆಂಡ್ಸೇ ನಮ್ಗೆ ಹೆಲ್ಪ್ ಮಾಡಿದವರು. ಸೊ ಇವತ್ತಿಗೂ ನನ್ನ ಕೈಲಾಗಿದ್ದು ನಾನು ಹೆಲ್ಪ್ ಮಾಡ್ತೀನಿ ಸರ್. ನನಗೆ ತೃಪ್ತಿ ಕೊಡುತ್ತೆ ಸರ್ ಅದನ್ನು. ನನಗೆ ಎಲ್ಲರ ಜೊತೆಗೆ ಹಂಚ್ಕೊಂಡು ಎಲ್ಲರ ಜೊತೆ ಖುಷಿಯಾಗಿ ಅಕ್ಕ ಅಣ್ಣ ಒಂದು ಒಳ್ಳೆಯ ರಿಲೇಷನ್ಶಿಪ್. ಯಾಕಂದರೆ ನಾವು ಆಫೀಸರ್ಗಳಾಗಿ ನಮ್ಮಷ್ಟಕ್ಕೆ ನಾವೇ ಮುಖಕ್ಕೆ ಕರ್ಚೀಫ್ ಇಟ್ಕೊಂಡು ಕುತ್ಕೊಂಡ್ರೆ ಬಂದಿರೋರು ಯಾರನ್ನ ಮಾತಾಡ್ಸ್ಬೇಕಂತ ಗಾಬರಿ ಆಗ್ತಾರೆ ಸರ್. ಸೊ ಆ ಕಾರಣದಿಂದಲೇ ಬಾಮ ಯಾಕ ಬಾ ಬಂದು ಏನಮ್ಮ ಏನು ವಿಷಯ ಅಂತ ಹೇಳ್ಬಿಟ್ಟು ಅವ್ರು ಎಷ್ಟೊತ್ತು ಕಾದ್ರೂ ಕೂಡ ಅವ್ರು ಬೇಜಾರಿರ್ಲಾರ್ದಂಗೆ ಅವ್ರು ಖುಷಿ ಮಾಡಿ ಇಂದ ಎಷ್ಟು ಸಾಧ್ಯ ಆಗುತ್ತಷ್ಟು ಅವತ್ತಿಂದ ಅವತ್ತೇ ಮುಗಿಸ್ಕೊಡ್ತಾ ಇದ್ದೀನಿ ಸರ್. ಆ ಸಾರ್ವಜನಿಕ ವಲಯದಲ್ಲಿ ಬಂದು ನಮ್ಮ ಕೈಲಾಗಿದ್ದನ್ನು ಒಬ್ಬರಿಗೆ ನಾವು ಸೇವೆ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕಿಂತ ದೇವರು ಬೇರೆ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್. ಓಕೆ, ನಮ್ಮ ಸಾರ್ವಜನಿಕರೇ ನಮಗೆ ದೇವರು ಸರ್. ಇವತ್ತು ಎಲ್ಲರನ್ನೂ ತೃಪ್ತಿಪಡಿಸೋಕೆ ಆಗದೇ ಇರ್ಬೋದು, ನಾನು ನೇರವಾಗಿ ಒಪ್ಕೊಂತೀನಿ. ಕೆಲವೊಂದು ನಾನು ಮಾಡಿರುವಂಥ ಕೆಲಸಗಳು ಕೆಲವರಿಗೆ ಭಾಳಷ್ಟು ಸಹಕಾರಿಯಾಗ್ಯಾವೆ. ಸೊ ಆ ಕಾರಣದಿಂದ ನನಗೆ ಅದು ಅವರೇ ದೇವರು ಸರ್.
ಹ್ಞೂ ಹ್ಞೂ
ಓಕೆ, ನನಗೆ ಅದು ಇಷ್ಟ, ತುಂಬ ಇಷ್ಟ. ನನ್ನಿಂದ ಇವತ್ತು ಖುಷಿಯಾಗಿದ್ದಾರೆ ಒಬ್ಬರು, ನಮ್ಮಿಂದ ಅವ್ರಿಗೆ 1 ರೂಪಾಯಿ ಈಗ ಒಂದು ಉದಾಹರಣೆಗೆ ನಾವು ಯಾವುದೋ ಈ ಸುತ್ತ 9 11 ಮಾಡಿಕೊಟ್ರೆ ಅವ್ರಿಗೆ ಯಾವುದೋ ಒಂದು ಲೋನ್ ಸಿಕ್ಕಾಗ ಖುಷಿಯಿಂದ ಬಂದು ಹೇಳಿದ್ದಾರೆ ಸರ್ ನನಗೆ, ಸರ್ ನೀವು ಮಾಡಿಕೊಟ್ರಿ ಸರ್ ಅವತ್ತು, ಇವತ್ತು ನನಗೆ ಒಂದು ಲೋನ್ ಸಿಕ್ಕಿದೆ, ನಾನು ಅದನ್ನು ಮಾಡಿಕೊಂಡೆ ಇದು ಮಾಡಿಕೊಂಡೆ ಅಂತ ಹೇಳ್ಬಿಟ್ಟು ಖುಷಿಯಿಂದ ಬಂದು ಹಂಚ್ಕೊತಾರೆ ಸರ್.
ಹ್ಞೂ ಹ್ಞೂ.
ನಾನು ನನ್ನ ಬಗ್ಗೆ ನಾನು ಏನು ಹೇಳ್ಕೊಳೋದಕ್ಕಿಂತ ಅವರನ್ನೇ ಕೇಳಿದಾಗ ಇನ್ನೂ ತಮಗೆ ಇನ್ನೂ ಅದ್ರ ಬಗ್ಗೆ ಮಾಹಿತಿ ಸಿಗ್ಬೋದು. ಬಟ್ ಕೆಲವ್ರಿಗೆ ಏನಂದರೆ ಸಾಮಾನ್ಯವಾಗಿ ಒಳ್ಳೆಯ ಇದಕ್ಕಿಂತನೂ ಕೆಟ್ಟದ್ದನ್ನೇ ಹೇಳೋದು ಜಾಸ್ತಿ ಅಂತ ನಾನು ಅನ್ಕೊಂಡು, ಅಂದರೆ ಯಾವುದಾದ್ರೂ ಒಂದು ಸಣ್ಣ ವಿಷಯ ಏನಾದರೂ ಹಿಡ್ಕೊಂಡು ಅದನ್ನೇ ಹೇಳೋದು ದೊಡ್ಡದಾಗಿ. ಸೊ ಅದು ನಂದು ಅಷ್ಟೇ ಸರ್. ಅಂಥ ಸಮಯದಲ್ಲಿ ಕೂಡ ನಮಗೆ ತಾಲೂಕ್ ಪಂಚಾಯತಿಯ EO ಸಾಹೇಬರಾಗಲಿ, ನಮ್ಮ ಜಿಲ್ಲಾ ಪಂಚಾಯತಿಯ CEO ಸಾಹೇಬರಾಗಲಿ, DSP ಸಾಹೇಬರಾಗಲಿ, ಆಮೇಲೆ ಪ್ಲ್ಯಾನಿಂಗ್ ಆಫೀಸರ್ಸ್ ಆಗಲಿ, PD sir ಆಗಲಿ, ಎಲ್ಲರೂ ಕೂಡ ನಮಗೆ ಭಾಳಷ್ಟು ಸಹಕಾರ ಕೊಡ್ತಾರೆ ಸರ್. ಯಾಕಂತ ಕೇಳಿದ್ರೆ ಅವ್ರಿಗೆಲ್ಲರಿಗೂ ಗೊತ್ತು ನಾವು ಎಷ್ಟು ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರ್ತೀವಂತ. ಸೊ ಹಂಗಾಗಿ ನಮಗೆ ಭಾಳಷ್ಟು ಎನ್ಕರೇಜ್ ಮಾಡ್ತಾರೆ, ಸಾಕಷ್ಟು ಧೈರ್ಯ ತುಂಬ್ತಾರೆ. ಆಮೇಲೆ ನಮಗೆ ಏನೇ ಬಂದರೂ ಒಂಥರ ಬೆನ್ನೆಲುಬಾಗಿ ನಮಗೆ ನಿಲ್ತಾರೆ ಸರ್. ಅವ್ರಿಗೆ ನಾನು ಎಷ್ಟು thanks ಹೇಳಿದ್ರು ಕಡಿಮೆ ಈ ಸಂದರ್ಭದಲ್ಲಿ. ಅದೇ ರೀತಿಯಲ್ಲಿ ನನ್ನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅನೇಕ ಯುವಕರು, ಹಿರಿಯರು ಸಹ, ಆಮೇಲೆ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ನನಗೆ ಸಾಕಷ್ಟು ಸಹಕಾರ ಕೊಟ್ಟಿದ್ದಾರೆ ಸರ್. ನಾನು ಅವರು ಸಹಕಾರದಿಂದಲೇ ನಾನು ಇವತ್ತು 2 ವರ್ಷ ಸಕ್ಸಸ್ಫುಲ್ಲಾಗಿ ಕೆಲಸ ಮಾಡಿದ್ದೀನಿ. ಹಂಗಂತ ಹೇಳ್ಬಿಟ್ಟು ನಾನು ಅವರನ್ನು ಯಾವತ್ತೂ ಮರೆಯೋಕ್ಕಾಗಲ್ಲ ಸರ್. ನನ್ನ ಮೇಲೆ ತುಂಬ ಜನ ವಿಶ್ವಾಸ ಇಟ್ಕೊಂಡಿದ್ದಾರೆ ಸರ್, ಕೆಲಸ ಮಾಡಿದ್ದಾರೆ. ಅವ್ರಿಗೆ ಕೂಡ ಈ ಮೂಲಕ ನಾನು ಧನ್ಯವಾದ ಹೇಳ್ತೀನಿ.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.